ಗೈಸ್, ಇದಂತೂ ನ್ಯೂಸ್ ನೀವು ನ್ಯೂಸ್ ಕೇಳಿದರೆ ನೀವು ಗಾಬರಿ ಆಗ್ತೀರಿ ಗೈಸ್. ಏನಿಲ್ಲ ಅಂತ ನೋಡಿ, ದರ್ಶನ್ ಅವರು ಆ, ಅವರ ಹಾಡು ರಿಲೀಸ್ ಆಗ್ತಾ ಉಂಟು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ತಮ್ಮ ನೆಚ್ಚಿನ ನಟ ಚಿತ್ ಆ, ನಟನ ಚಿತ್ರದ ಹೊಸ ಸುದ್ದಿ ತಿಳಿದು ದರ್ಶನ್ ಅವರ ಅಭಿಮಾನಿಗಳಿಗೆ ಫುಲ್ ಖುಷಿಯಾಗಿದೆ. ವಿಶೇಷ ಎಂದರೆ ಆಗುಸ್ಟ್ ಹದಿನೈದರಂದು ಈ ಹಾಡು ಬಿಡುಗಡೆ ಆಗಲಿದೆ. ನಟ ದರ್ಶನ್ ನಟನೆಯ the devil ಚಿತ್ರದ ಮೊದಲ ಹಾಡು ಆಗುಸ್ಟ್ ಹದಿನೈದಕ್ಕೆ ಬಿಡುಗಡೆ ಮಾಡುವುದಾಗಿ ಚಿತ್ರತಂಡ ಅಧಿಕೃತವಾಗಿ ಘೋಷಣೆ ಮಾಡಿದೆ. ತಮ್ಮ ನೆಚ್ಚಿನ ನಟನ ಚಿತ್ರದ ಹೊಸ ಸುದ್ದಿ ತಿಳಿದು ದರ್ಶನ್ ಅವರ ಅಭಿಮಾನಿಗಳಿಗೆ ಪುಷ್ ಫುಲ್ ಖುಷಿಯಾಗಿದ್ದಾರೆ. ವಿಶೇಷ ಎಂದರೆ ಇದ್ರೆ ನೆಮ್ಮದಿಯಾಗಿ ಇರಬೇಕು ಎನ್ನುವ ಹಾಡು ಎನ್ನುವ ಸಾಲಿನೊಂದಿಗೆ ಹಾಡಿನ ಬಿಡುಗಡೆ ದಿನಾಂಕ ಪ್ರಕಟವಾಗಿದೆ. ಇದ್ರೆ ನೆಮ್ಮದಿಯಾಗಿ ಇರಬೇಕು ಎನ್ನುವ ಮಾತು ನಟ ದರ್ಶನ್ ಅವರೇ ಬೇರೆಯೊಂದು ಬೇರೆಯೊಂದು ಸಂದರ್ಭದಲ್ಲಿ ಮಾತನಾಡಿದ ಬೈಗುಳಗಳ ಜೊತೆ ಕೇಳಿ ಬಂದ ಮಾತು. ಇದೇ ಬೈಗುಳಗಳ ಸಾಲಿನ ಹೆಸರಿನೊಂದಿಗೆ ಹಲವು ಕಡೆ ಹೋಟೆಲ್ ಕೂಡ ಶುರುವಾಗಿದೆ. ಅಲ್ಲದೆ ಹಲವು ಪ್ರೇ ಟ್ರೋಲ್ ಪೇಜ್ಗಳು, ಮೀಮ್ಸ್ಗಳು ಈ ಸಾಲು ಬಳಕೆಯಾಗಿದೆ. ಇದರಿಂದ ಹಾಡು ಬರ್ತಾ ಇದೆ. ನಾನಂತೂ ತುಂಬ ತುಂಬ ಖುಷಿಯಲ್ಲಿ ಕಾಯ್ತಾ ಇದ್ದೇನೆ. ನೋಡೋಣ ಆ ಹಾಡು ಹೇಗಿರ್ತಂತೆ.